ವೀಕ್ಷಕರೇ ನೋಡಿ, ಇಲ್ಲೊಂದು ಗಿಡ ಇದೆ ನೋಡಿ. ಇದು ಒಂಥರ ಕಾಯಿ ಹಣ್ಣಾಗಿ ಹೂವು ಥರ ಆಗ್ಬಿಟ್ಟಿದೆ. ಇದನ್ನ ಇಲ್ಲಿ ಹೋಗೋರೆಲ್ಲ ಹೇಳೋದು ಇದು ಪ್ಯೂರ್ ಕುಂಕುಮ ಆಗುವಂಥ ಕಾಯಿ ಅಂತ ಹೇಳ್ತಾರಂತೆ. ಎಕ್ಸಾಕ್ಟಾಗಿ ಇದು ಏನು ಅಂತ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಇದ್ರ ಹೆಸರು ಏನು, ಇದು ನಿಮ್ಮೂರಲ್ಲಿ ಇದೆಯಾ, ಇದ್ರ ಹೆಸರು ಏನು ಅನ್ನೋದನ್ನ ಒಂದು ಸಲ ತೋರಿಸಿ. ಇದರಲ್ಲಿ ಒಂದು ಸ್ಪೆಷಾಲಿಟಿ ನೋಡಿ. ಈಗ ಇವಳು ಈ ಕಾಯಿಯನ್ನು ತೆಗ್ದಲ್ಲ, ಇದನ್ನು ಹಿಂಗೆ ಓಪನ್ ಮಾಡಿದ್ರೆ ಇದರಲ್ಲಿ ಕಾಯಿಗಳಿದಾವೆ ನೋಡಿ, ಚಿಕ್ಕ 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 ಕಾಯಿ ಇದೆ. ಇಲ್ಲಿ ನೋಡಿ, ಇದು ಬಹುಶಃ ಹಿರಿಯವರು ಇದನ್ನು ಕುಂಕುಮದ ಹೂವು ಅಥವಾ ಪ್ಯೂರ್ ಕುಂಕುಮ ಮಾಡುವಂಥ ಕಾಯಿ ಅಂತ ಯಾಕೆ ಕರೆದ್ರು ಅನ್ನೋದನ್ನು ಈಗ ನಾನು ಕ್ಲಾರಿಫೈ ಮಾಡ್ತೀನಿ ನೋಡಿ. ಇದನ್ನು ಈಗ ನಾನು ಪ್ರೆಸ್ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋದಾಗ Kesari ಕುಂಕುಮ ಹಾಕ್ತಾರಲ್ಲ, ಸೊ ಇಲ್ಲಿಗೆ ಹಾಕ್ತೀನಿ ನೋಡಿ ಇವನಿಗೆ. ಇಲ್ಲಿ ನೋಡಿ ಹೆಂಗಿದೆ ನೋಡಿ, ಎಕ್ಸಾಕ್ಟಾಗಿ ಹಾಗೆ ಕಾಣಿಸುತ್ತೆ. ಸೊ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಪ್ಯೂರ್ ಕುಂಕುಮ ತೆಗಿಬಹುದು. ಬಹುಶಃ ನೇಚರ್ ಕೊಟ್ಟಿರುವಂಥ ಕಲರ್ ಇದು. ಸೊ ನೇಚರ್ ಕೊಟ್ಟಿರುವಂಥ ಕಾಯಿ ಇದು. ಇದರಿಂದ ನಾವು ಪ್ಯೂರ್ ಕುಂಕುಮವನ್ನಾದರೂ ಅನ್ಬಹುದು, ಅಥವಾ ಕೇಸರಿಯ ನಾವೆಲ್ಲ ಹಣೆಗಿಟ್ಕೊತೀವಲ್ಲ, ಸೊ ಅದರ ನೋಡಿ, ಯಾರಾದರೂ ಹೇಳ್ಬೋದಾ ಇದು ಸೇಮ್ ಪೈಂಟ್ ಥರ ಇದೆ, ಅಷ್ಟು ಪ್ಯೂರ್ ಇದೆ. ನನ್ನ ಕೈಯಲ್ಲಿ ಆಯ್ತು ನೋಡಿ. ಎಸ್ ನೋಡಿ, ಈ ಥರ ಕಾಯಿಗಳಿರುತ್ತೆ. ಇದು ಬಹುಶಃ ನಾ ಬೇರೆ ಎಲ್ಲಿ ನೋಡಿಲ್ಲ, ನಾ ಇಲ್ಲೊಂದು ಕಡೆ ಈಗ ಬಂದಾಗ ಇದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಯಾರಿಗಾದರೂ ಇದ್ರ ಬಗ್ಗೆ ಡೀಟೇಲ್ ಇದ್ದರೆ ದಯವಿಟ್ಟು ಹಾಕಿ. ಬಹುಶಃ ಗೂಗಲಲ್ಲಿ ಇರ್ಬೋದು, ಆದರೆ ಇದನ್ನು ಏನಕ್ಕಾದರೂ ಯೂಸ್ ಮಾಡೋಕ್ಕಾಗುತ್ತಾ ಅಥವಾ ಇದರ ಕುಂಕುಮವನ್ನು ನಾವು ಬಳಸ್ಬೋದಾ? ಬಳಸ್ಬಹುದು, ಆದರೆ ಅದನ್ನ ಹೆಂಗೆ ಸ್ಟೋರೇಜ್ ಮಾಡೋದು ಅನ್ನೋದು ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿದೆ.